ಹುಲಿಯನ್ನು ಹಿಮ್ಮೆಟ್ಟಿಸಿ ಆನೆಯೊಂದು ತನ್ನ ಮರಿಯನ್ನು ರಕ್ಷಣೆ ಮಾಡಿದ ಘಟನೆ ಬಂಡೀಪುರ ಅಭಯಾರಣ್ಯದಲ್ಲಿ ಕಂಡುಬಂದಿದೆ. ಇನ್ನು ಈ ಒಂದು ಅಪರೂಪದ ದೃಶ್ಯವನ್ನು ಪ್ರವಾಸಿಗರು ತಮ್ಮ ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾರೆ. ನೋಡ್ಬೋದು, ಏನು ಹುಲಿ ಒಂದು ಈ ಒಂದು ಮರಿ ಆನೆಯನ್ನು ಬೇಟೆಯಾಡೋದಕ್ಕೆ ಹೊಂಚಾಗ್ತಾ ಇತ್ತು. ಆದರೆ ತಾಯಿ ಆನೆ ಕೇಳಬೇಕಲ್ಲ, ಆ ಹುಲಿಯನ್ನು ಹಿಮ್ಮೆಟ್ಟಿಸಿ ತನ್ನ ಮರಿಯನ್ನು ಕಾಪಾಡಿಕೊಂಡಿದೆ. ಇನ್ನು ಈ ಒಂದು ಅಪರೂಪದ ದೃಶ್ಯ ಇನ್ನು ಅಲ್ಲಿ ಹೋದಂಥ ಪ್ರವಾಸಿಗರು ತಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದಾರೆ. ನಿಜಕ್ಕೂ ಒಂದು ಅಪರೂಪದ ದೃಶ್ಯ ಅಂತ ಹೇಳ್ಬೋದು. ನೋಡ್ಬೋದು ಯಾವ ರೀತಿ ತನ್ನ ಮರಿಯನ್ನು ಉಳಿಸ್ಕೊಳ್ಳಲು ಆನೆ ಈ ಒಂದು ಸಾಹಸಕ್ಕೆ ಕೈ ಹಾಕಿದೆ ಅಂತ ಹುಲಿಯನ್ನು ಹಿಮ್ಮೆಟ್ಟಿಸಿ ಕಳಿಸಿದೆ. ನಿಜಕ್ಕೂ ತಾಯಿ ಅಂದರೆ ಇದಕ್ಕೆ ಅಲ್ವಾ ಹೇಳೋದು.